Hi Shankar, hi Shankar, welcome, thank you live join ಆಗಿದ್ದಕ್ಕೆ. ತುಂಬ ದಿನದ ಮೇಲೆ ಲೈವ್ ಸ್ಟಾರ್ಟ್ ಮಾಡ್ತಾ ಇದ್ದೆ. Thank you so much live join ಇದ್ದಕ್ಕೆ. ಟಿಫನ್ ಆಯ್ತಾ? ಟಿಫನ್ ಆಯ್ತಾ ಅಂತ ಕೇಳಿದೆ, ಆನ್ಸರ್ ಬರಲಿಲ್ಲ.
ಹಾಯ್ ಬಸವಲಿಂಗಪ್ಪ ಅವರು ಕೂಡ ಬಂದರು. ಹಾಯ್, welcome, thank you. ಲೈವಿಗೆ join ಆಗಿದ್ದಕ್ಕೆ thank you so much. ತಿಂಡಿ ಆಯ್ತಾ? ಹಾ, ತಿಂಡಿ ತಿಂತಾ ಇದ್ದೀನಿ ಇವಾಗ. ನಿಮ್ದಾಯ್ತಾ ತಿಂಡಿ?
Hi sister, Lakshmi sister, hi, thank you. Wow, mono star, thank you sister, thank you so much. Roopa sis, mono ಆಯ್ತಾ? ಕಂಗ್ರ್ಯಾಚುಲೇಷನ್. ಮೋನೋ ಆಗಿ ಆಲ್ರೆಡಿ ತ್ರೀ ಮಂತ್ಸ್ ಆಯಿತು ಸಿಸ್ಟರ್. ನಂದು ಆಲ್ರೆಡಿ ತ್ರೀ ಮಂತ್ಸ್ ಆಗಿದೆ, ಬಟ್ ಡಾಲರ್ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಾಲ್ತಾ ಇಲ್ಲ. ಹೇಗಿದ್ದೀರಿ? ನಾನು ಸೂಪರ್ ಸಿಸ್ಟರ್, ನೀವು ಹೇಗಿದ್ದೀರಾ? ಟಿಫನ್ ಆಯ್ತಾ? Coffee, tea? Already ಹತ್ತು ಗಂಟೆಲಿ ನಾನು ಟಿಫನ್ ಕೇಳೋ ಬದಲು ಕಾಫಿ ಟೀ ಕೇಳ್ತಾ ಇದ್ದೀನಿ. Like done, thank you sister, thank you so much. ನಮ್ಮ Roopa sis mono star, thank you. ನಿಮ್ಮದು ಬೇಗ ಆಗ್ತಾ ಇತ್ತು, ನೀವು ಚಾನಲ್ ಡಿಲೀಟ್ ಮಾಡಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಿಮ್ಮದು ಕೂಡ ಕಂಪ್ಲೀಟ್ ಆಗಿರ್ತಾ ಇತ್ತು ಅಲ್ವಾ? ಸುದೀಪ್ ಅವ್ರು ಬಂದರು, ಹಾಯ್ ಅಕ್ಕ ಅಂತ. Hi Sudeep, welcome, thank you, thank you so much ಲೈವಿಗೆ join ಆಗಿದ್ದಕ್ಕೆ. ಟಿಫನ್ ಆಯ್ತಾ ಸುದೀಪ್ ನಿಮ್ಮದು? ಖುಷಿ ಆಗುತ್ತೆ ಸೀಸ್, ಚೆನ್ನಾಗಿರಿ sis, all the best. Thank you so much sister, thank you. ಎಲ್ಲರೂ ಸಪೋರ್ಟಿಂದನೂ ಕೂಡ ಮೋನೋ ಆಗಿದ್ದು, ನಾವು ಒಬ್ಬರು ಇಬ್ಬರಿಂದ ಅಂತ ಹೇಳಕ್ ಬರಲ್ಲ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ, ಲೈವಲ್ಲಿ ವಿಡಿಯೋಸ್ ನೋಡಿ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಂದು ಮೋನೋ ಕಂಪ್ಲೀಟ್ ಆಯಿತು. ಬಟ್ ಡಾಲರ್ ಕಂಪ್ಲೀಟ್ ಮಾಡೋದೇ ಒಂದು ದೊಡ್ಡ ಸರ್ಕಸ್ ಆಗಿದೆ ಇವಾಗ. ವಾಚ್ ಅವರ್ ಕಂಪ್ಲೀಟ್ ಮಾಡೋದೇನೋ ಲೈವ್ ಅಥವಾ ವಿಡಿಯೋಸು ಈ ಥರ ಮಾಡ್ಕೊಂಡು ಹೆಂಗೋ ಒಂದು ಇದು ಮಾಡ್ಬೋದು, ಬಟ್ ಡಾಲರ್ ಕಂಪ್ಲೀಟ್ ಮಾಡಲಿಕ್ಕೆ ಲೈವ್ ವರ್ಕೌಟ್ ಆಗ. ಈ ನೈಸ್ ಟಿಫನ್. ಟಿಫನ್ ಏನು ತಿಂದ್ರಿ ಸಿಸ್ಟರ್? ಇದು ಹೊಸ ಚಾನಲ್ ಗೊತ್ತಾಯ್ತು ಅವಾಗಲೇ ಹೇಳಿದ್ರಲ್ವಾ, ಯಾವಾಗಲೂ ಒಂದ್ಸಲ ಲೈವ್ ಮಾಡ್ತಾ ಇದ್ರಿ, ಆ ಟೈಮಲ್ಲಿ ನಾನು ಬಂದಿದ್ದೆ, ಹೇಳಿದ್ರಲ್ವಾ ಈ ಥರ ಪ್ರಾಬ್ಲಮ್ ಆಯಿತು, ಹಾಗೆ ಚಾನಲ್ ಡಿಲೀಟ್ ಮಾಡಿ ಹೊಸ ಚಾನಲ್ ಮಾಡಿದ್ದೀನಿ ಅಂತ. ಹಾಂ ಸೀಸ್, ಹೌದು. ಇಲ್ಲ ಅಕ್ಕ, ಮಾಡಬೇಕು, ಈಗ ಬಂದೆ ಮನೆಗೆ. ಎಲ್ಲೋಗಿದ್ರಿ ಸುದೀಪ್? ಇವಾಗ ಮನೆಗೆ ಬಂದ್ರಾ? ಎಲ್ಲೋಗಿದ್ರಿ ಇಷ್ಟೋ ತನಕ? ಆಲ್ರೆಡಿ ಟೈಮ್ ಆಗಿದೆ, ಹತ್ತು ಗಂಟೆ ಆಗಿದೆ, ಟಿಫನ್ ತಿನ್ನಿ ಮೊದಲು. Welcome. ನಿಮ್ಮ ಶ್ರಮದಿಂದ ಮೌನ ಆಯಿತು. ಒಂದ್ ಕಡೆ ಶ್ರಮನು ಪ್ರಯತ್ನ ಇರಬೇಕು. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಡೈಲಿ ಒಂದ್ ದಿನಕ್ಕೆ ಮಮತಾ ಸಿಸ್ಟರ್ ಅಂತ ಬೈತಾನೆ ಇರೋರು. ನಿಮ್ ಕಡೆ ಕೆಲ್ಸ ಇರಲ್ವಾ, ಒಂದ್ ದಿನಕ್ಕೆ ಹತ್ತು ಸಲ ಲೈವ್ ಮಾಡ್ತೀರಾ, ಹತ್ತು ಸಲನೂ ಬಂದು ಸಪೋರ್ಟ್ ಮಾಡಕ್ಕಾಗುತ್ತಾ ಅಂತ ಎಲ್ಲ ಅಂತಾನೆ ಇರೋರು. ಬಟ್ ಅನ್ನೋರು ಅಂತ ಇರ್ಲಿ, ನಮ್ ಪ್ರಯತ್ನ ಇರ್ಲಿ ಅಂತ ಮರಳಿ ಯತ್ನ ಮಾಡಿ ಮಾಡಿ ಒನ್ ಅವರ್ ಆದ್ರೂ ಒನ್ ಅವರ್ ಆದ್ರೂ ವಾಚ್ ಅವರ್ ಬಂದ್ರೆ ಸಾಕು ಅಂತ ಸರ್ಕಸ್ ಮಾಡಿ ಲೈವ್ ಏನೋ ಲೈವಿಂದ ವಿಡಿಯೋಸಿಂದ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ, ವಾಚ್ ಅವರ್ ಕಂಪ್ಲೀಟ್ ಮಾಡಿದೆ. ಹಾಗೆ ಮೋನೋ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಯಾಕಂದ್ರೆ ನಾನು ಹಸು ಕರು ಹಾಕೋದ್ನ ಮೂರ್ನಾಲ್ಕು ವೀಡಿಯೋಸ್ ಹಾಕಿದ್ನಲ್ವಾ, ಸೊ ಹಾಗಾಗಿ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ವಿಡಿಯೋಸ್ ಈ ಥರ ಪ್ರಾಬ್ಲಮ್ ಆಗಿರೋದನ್ನ ಕಂಪ್ಲೀಟ್ ಮಾ ಕ್ಲಿಯರ್ ಮಾಡಿಸ್ಕೊಂಡು ಆಮೇಲೆ ಮೊನೋಗೆ ಅಪ್ಲೈ ಮಾಡಿದೆ.
ನೈಟ್ ಔಟ್ ಸೈಡ್ ಹೋಗಿದ್ದೆ, ಈಗ ಬಂದೆ ಮನೆಗೆ. ಎಲ್ಲೋಗಿದ್ರಿ? ಟ್ರಿಪ್ಪಾ? ಟ್ರಿಪ್ ಹೋಗಿದ್ರಾ ಸುದೀಪ್? ಮಮತಾ ಸಿಸ್, ಹೌದು, ಮಮತಾ ಮನ್ವಿತ್ ಅವರು ಕೂಡ ಚಾನಲ್ನ ಡಿಲೀಟ್ ಮಾಡ್ಕೊಂಡು ಯಾವುದೋ ಕಾ ಬ್ಯಾಡ್ ಕಮೆಂಟ್ ಬಂತು ಚಾನ ಇದು ಲೈವ್ನಲ್ಲಿ ಅಂತ ಚಾನಲ್ ಡಿಲೀಟ್ ಮಾಡಿ ಮತ್ತೆ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ತ್ರೀ ಮಂತ್ಸಲ್ಲೇ ವಾಚ್ ಅವರ್ ಕಂಪ್ಲೀಟ್ ಮಾಡಿದರು. ಸೊ ಅವರು ಗೊತ್ತಲ್ವಾ ನಿಮಗೆ? ಮಮತಾ ಮನ್ವಿತ್ ಅಂತ ಇದೆ ನೋಡಿ ಅವರು. ಮುಂಚೆ ಮಮತಾ ಸತೀಶ್ ಅಂತ ಇತ್ತು, ಇವ ಇವಾಗ ಮಮತಾ ಮನ್ವಿತ್ ಅಂತ ಚಾನಲ್ ಸ್ಟಾರ್ಟ್ ಮಾಡಿದಾರಲ್ಲ ಅವ್ರದ್ದು. ವಿಡಿಯೋಸ್ ಮೂರು ನಾಲ್ಕು ವಿಡಿಯೋಸ್ ಮೂರು ನಾಲ್ಕು ಹಾಕೋರಲ್ಲ ಅವ್ರದ್ದಾ ಅಂತನಾ? ಇಲ್ಲ ಇಲ್ಲ, ಇವಾಗ ಡೈಲಿ ತ್ರೀ ಡೇಸ್ಗೊಂದು ದಿನಕ್ಕೊಂದು ಹಾಕ್ತಾ ಇರ್ತಾರೆ ನೋಡಿ. ಯಾರ್ರೀ ನೀವು? ಮೌನೇಶ್, ನಾನು ಯಾರು ಅಂತ ಗೊತ್ತಿಲ್ವಾ ನಿಮಗೆ? ಯಾಕ್ರಿ ಇಷ್ಟೊಂದು ಕೋಪ ನನ್ನ ಮೇಲೆ ನಿಮಗೆ? ನಾನು ಯಾರು ಅಂತ ಗೊತ್ತಿಲ್ವಾ? ದೊಡ್ಡೋರು ಬಿಡ್ರಪ್ಪ, ನೀವೆಲ್ಲ ಬುಕ್ ಎಲ್ಲ ಬರಿತೀರಾ, ಆ, ಇನ್ನು ಕವನ ಅಂತಾರ, ಕವಿತೆ ಅಂತಾರ, ಏನದು ಬುಕ್ಸ್ ಎಲ್ಲ ಬರೆಯೋರು ನಮ್ಮನ್ನೆಲ್ಲ ನೆನಪಲ್ಲಿ ಇಟ್ಕೊಂತೀರಾ. ಸೂಪರ್ ಆಗಿ ಗೊತ್ತು ಅವರೇ ಅವರೇ. ಯಾರೀ ನೀವು ಮೊದಲು ಅದನ್ನ ಹೇಳ್ರಿ. I am, ನಾನು ಬಂದು ರೂಪಾ ಬಸವಲಿಂಗಪ್ಪ ಅಂತ. Okay sis, bye. Okay sister, thank you. ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you Mahalakshmi sister, thank you. Roopa, ಬೆಳಗ್ಗೆ ನಾನು ಲೈವ್ ಮಾಡಿದೆ, ನೀನು ಬಂದೇ ಇಲ್ಲ. ನೀವು ಲೈವ್ ಮಾಡ್ತೀರಾ ಅನ್ನೋದೇ ಗೊತ್ತಿಲ್ವಲ್ಲ ಮೌನೇಶ್. ನಿಜ ಲೈವ್ ಮಾಡ್ತೀರಾ ಅನ್ನೋದೇ ಗೊತ್ತಿರ್ಲಿಲ್ಲ. ನಿಜ ಈ ಟೈಮಿಗೆ ಲೈವ್ ಮಾಡ್ತೀನಿ ಅಂತ ಟೈಮ್ಸ್ ಹೇಳಿದ್ರೆ ನಾನು ಖಂಡಿತ ಬರ್ತೀನಪ್ಪ. ಬಾಯ್ ಬಾಯ್ ಸಿಸ್ಟರ್. ಟ್ರಿಪ್ಪಲ್ಲ ಅಕ್ಕ, ಫ್ರೆಂಡ್ ಊರಿಗೆ ಎಲೆಕ್ಟ್ರಿಕ್ ಐಟಮ್ ತಗೊಂಡು ಹೋಗಿದ್ವಿ. ನೈಟ್ ಲೇಟ್ ಆಯಿತು, ಅದಕ್ಕೆ ಅಲ್ಲೇ ಸ್ಟೇ ಆಗಿ ಈಗ ಬಂದ್ವಿ. ಹೌದಾ? ಇವಾಗೆಲ್ಲ ಹುಡುಗರು ಏನು ಅಂದರೆ ನೈಟ್ ಒಂದು ನೈಟಲ್ಲೆಲ್ಲ ಟ್ರಿಪ್ ಹೋಗ್ತಾರಲ್ವಾ, ಅದಕ್ಕೆ ಹೇಳಿದೆ ಟ್ರಿಪ್ ಏನಾದರೂ ಹೋಗಿದ್ರಾ ನೈಟ್ ಟೈಮಲ್ಲಿ ಅಂತ ಅಷ್ಟೇ. ನಾನು ಬಂದೆ, ಬಂದು ಎಲ್ಲಿಗೆ ಬಂದು ಏನು ಆಯಿತು ಬಿಡು, ಯೂಟ್ಯೂಬ್ ಡಿಲೀಟ್ ಮಾಡ್ತೀನಿ.
ಯೂಟ್ಯೂಬ್ ಯಾಕೆ ಡಿಲೀಟ್ ಮಾಡ್ತೀರಾ ಮೌನೇಶ್? ನೀವು ಯೂಟ್ಯೂಬ್ ಡಿಲೀಟ್ ಯಾಕೆ ಮಾಡ್ತೀರಾ ಅಂತ ನಂಗೆ ಗೊತ್ತಾಗ್ಲಿಲ್ಲ. ನಿನ್ನೆ ಊರಿಗೆ ಬಂದಿದ್ದೇನೆ, ಮನೆ ಓಪನಿಂಗ್ ಇದೆ, ಮನೆಗೆ ಸ್ವಲ್ಪ ಪೇಂಟು ಸೆಲೆಕ್ಷನ್ ಮಾಡಬೇಕು. ಡಿಸೆಂಬರ್ ಎಂಟನೇ ತಾರೀಕು ಮನೆ ಓಪನಿಂಗ್ ವಿಡಿಯೋ ಮಾಡುವ ನೋಡುವ ಮನೆ ಅದು ಹೇಗಿದೆ ಅಂತ. ಬಡವರ ಮನೆ. ಓ, ನೋಡ್ದೆ ನೋಡ್ದೆ, ನಿಮ್ಮ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೀರಾ, ಇದು ನನ್ನ ಮನೆ, ಕನಸಿನ ಮನೆ, ಅಪ್ಪನ ಕಾರು, ಆಮೇಲೆ ನಾನು ಓಡಿಸೋ ಅಂತ ಕಾರು, ಆಮೇಲೆ ಯಾವುದು ಟಿ ಟಿ ಗಾಡಿ ಇದೆಯಲ್ಲ ಒಂದು, ಸೊ ಅದು ಎಲ್ಲ ಹಾಕೊಂಡಿದ್ದೀರಾ. ನೀವು ಯಾರು ಬಡವ್ರಾ? ಯಾರಿಗೆ ಹೇಳ್ತೀರಿ ರೀ? ಒಂದಲ್ಲ ಎರಡಲ್ಲ ಮೂ ಫೋರ್ ವೀಲ್ ಸಿಕ್ಸ್ ವೀಲ್ ಎಲ್ಲ ಇರೋ ಅಂತ ಗಾಡಿಗಳನ್ನ ಇಟ್ಕೊಂಡಿದ್ದೀರಾ ನೀವು. ಬಡವರು ಅಂದ್ರೆ ಆಯ್ತು. ಮನೆ ಸೂಪರ್ ಇದೆ, ನನಗೆ ತುಂಬಾ ಇಷ್ಟ ಆಯ್ತು. ಬಟ್ ಔಟ್ ಸೈಡೇನೆ ಮನೆ ತೋರಿಸಿದ್ರಿ, ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ಲಿಲ್ಲ. ಅನ್ಯ ನಾವು ತುಂಬಾ ಜವಾಬ್ದಾರಿಯುತ ಹುಡುಗರು. ಹೌದಾ? ಎಷ್ಟೇ ಜವಾಬ್ದಾರಿ ಇದ್ರ ಕೂಡ ಫ್ರೆಂಡ್ಸ್ ಅಂತ ಬಂದ್ಮೇಲೆ ಔಟ್ಸೈಡ್ ಹೋಗೋದು ಇರುತ್ತಲ್ವಾ ಸುದೀಪ್, ಅದಕ್ಕೆ ಕೇಳಿದೆ ಟ್ರಿಪ್ ಏನಾದರೂ ಹೋಗಿದ್ರಾ ಅಂತ. ಮೌನೇಶ್ ಲೈವ್ ಯಾವಾಗ ಮಾಡ್ತೀರಾ ಅಂತ ಹೇಳ್ರಿ ನೋಡು. ನಾನು ಲೈವ್ ಯಾವ ರೀತಿ ಮಾಡ್ತೀರಾ ಅನ್ನೋದು ನನ್ಗೆ ಗೊತ್ತಿಲ್ಲ, ಒಂದ್ಸಲ ಬರ್ತೀನಿ. ಒಳಗಡೆ ಹೇಗಿದೆ ಅಂತ ವಿಡಿಯೋ ನೋಡಿ ಮಾಡಿ ಹಾಕಿದ್ದೀನಿ ನೋಡು ರೂಪ. ಹೌದಾ?